ಹೆಚ್ಚಿನ ಸಂಖ್ಯೆಡ್ ಉಲ್ಲೇರು. ಎಂಕಲ್ನ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಡ್ ಜೋಕುಲು ಇತ್ತಂಡ ಎಡ್ಡೆ. ದಯಪಣದಂಡ ಉತ್ತರ ಭಾರತೋಡು ಮದ್ಮಲೆನ್ ಕೊಣಪುಣಂಚಿನ ಒಂಜಿ ಪಲ್ಲಕ್ಕಿ ಉಂಡು, ಐಕ್ ಡೋಲಿ ಇಂದು ಪುದಾರ್. ನಮ್ಮ ದಕ್ಷಿಣಡೊಂಜಿ ಪುಣ ಕೊಣಪುನ ಉಂಡು, ಐಕ್ ಚಟ್ಟ ಅಂದು ಪುದಾರ್. ಈ ಡೋಲಿನ ನಾಲ್ ಜನ ತುಂಬುವೇರು. ಈ ಡೋಲಿಲ ಚಟ್ಟಲ ಅವರ ಎದುರು ಬತ್ತು ಪಾತೆರೊಂಡಿಗೆ ಅತ್ತು ಮಾರೆ ನನ್ಲ ನಾಲ್ ಜನ ತುಂಬೊಂದಿರು, ನಿನ್ನಲ್ಲ ನಾಲ್ ಜನ ತುಂಬೊಂದಿರು, ಎನ್ನ ಮಿತ್ತಲ ಪೂ ಪಾಡ್ದಿರು, ನಿನ್ನ ಮಿತ್ತಲ ಪೂ ಪಾಡ್ದಿರು, ಎನ್ನ ಒಟ್ಟುಗಿತ್ತು ನಕಲ ಬುಲ್ಪುವೇರು, ನಿನ್ನ ಒಟ್ಟುಗಿತ್ತು ನಕಲ ಬುಲ್ಪುವೇರು, ಎಂಕ್ಲೆಗೆ ದಾಯ್ತ ವ್ಯತ್ಯಾಸ. ಆತನಗ ಚಟ್ಟ ಡೋಲಿಡ ಪಣ್ಪುಣಿಗೆ ಯಾನ ಜೀವನೊಡದು ಪೋಂದಿಪ್ಪುಣೆ, ಈ ಜೀವನಗು ಬರೊಂದಿಪ್ಪುಣೆ ಅಂತ. ಅಂಚಾದ ಈ ಜೋಕುಲು ಪಂಡ ಅಕ್ಲ ಜೀವನಗು ಬರೊಂದುಲ್ಲೇರಾತಿ. ಅಂಚಾದ ಅಕ್ಲನ ಕರ್ತವ್ಯ ಎಂಚಿನ ಇನಿ ಹೆಚ್ಚಿನ ಪುರ ನ್ಯೂಸ್ ತೂನಗ ಅಂಚಿಡ್ದು ಇಂಚಿಡ್ದು ಪುರ ಜೋಕುಲು ಅಂತೆ ಅಂತೆ ಸಾದಿ ತಪ್ಪುಣ ಪುರ ತೋಜೊಂದುಂಡು. ಎಂಗ್ಲ ಪುರ ಪ್ರೈಮರಿ ಶಾಲೆ ಡಿಪ್ಪುನಗ ಮಾಸ್ಟ್ನ ಪೆಟ್ಟೆಂಚ ಪಂಡ ಕಂಡವಟ್ಟೆ ಪೆಟ್ಟಿತ್ತದು ಎಂಗ್ಲ ಗುಡ್ಡೆ ಎಡುಗುಲು ಅಂತ. ಇತ್ತದ ಪ್ರೈಮರಿ ಶಾಲೆದ ಜೋಕುಲು ಗುಡ್ಡೆಡು ಕುಲ್ಲುಜ ದಾಯ ಪಂಡ ಶಾಲೆದ ಪೆಟ್ಟಿಜ್ಜಿ, ಪೆಟ್ಟದ ಬದಲಿಗೆ ಕೆತ್ತಿ ಕೊರ್ಪೇರು, ಬೊಕ್ಕ ಚಿಕ್ಕಿ ಕೊರ್ಪೇರು, ಪೇರು ಕೊರ್ಪೇರು, ಚಪ್ಪಲ್ ಕೊರ್ಪೇರು, ಸೈಕಲ್ ಕೊರ್ಪೇರು, ಬೂಕು ಕೊರ್ಪೇರು, ಅಂಚಾದ ಒಣಸ್ಸು ಕೊರ್ಪೇರು. ಅಂಚಾದ ಶಾಲೆಗೆ ಪೋಯರ ಮನಸ್ಸಾಪು. ಪ್ರೈಮರಿದ ಜೋಕುಲು ಗುಡ್ಡೆಡು ದಿಕ್ಕು ಪುರೊಂದಿಜ್ಜ. ಕಾಲೇಜಿನ ವಿದ್ಯಾರ್ಥಿಗಳು ಗುಡ್ಡೆಯಲ್ಲಿ ಪತ್ತೆ ಎಂದು ಬರೋದು. ಬಹುಶಃ ಕೆತ್ತಿ ಕೊರಂದೆನ, ಪೇರು ಕೊರಂದೆನ, ಒಣಸ್ಸು ಕೊರಂದೆನ. ತುಲೆ ನೀನು ವಾಟ್ಸ್ಯಾಪ್ ಹುಡುಗರ ಬರ್ಪಣಂಚಿನ ವಿಷಯ. ಕಾಲೇಜಿನ ವಿದ್ಯಾರ್ಥಿನಿಯರು ಗುಡ್ಡೆಯಲ್ಲಿ ಪತ್ತೆ, ಗುಡ್ಡೆಯಲ್ಲಿದ್ದ ಚಿರತೆ ನಾಡಿಗೆ ಎಂದು ಬರೋದು. ಅವು ಅಲ್ತ ನಾಚಿಗೆ ಆದ ಅವು ಅಲ್ಪ ವಾ ಕಾಲೇಜಿದ ಜೋಕುಲು ಅಲ್ಪದ ಪ್ರಿನ್ಸಿಪಾಲ್ ನಾಡೊಂದು ಬರ್ಪುಣೆ ತಿರ್ತು ನಿಕಲ್ನ ಜೋಕುಲು ಅವಳು ಸಮಾಜದ ಪೂರ ಓ ಆವಡ ಅವು ಪೂರ ಆವಂದೆ ಪೂರ ಉಲ್ಟಾ ಉಲ್ಟಾ ಆಪುಣಂಚಿನ ಪರಿಸ್ಥಿತಿ ಬಣ್ಣಗ ನಂಗೆ ತೋಜುನಂಚಿನ ಅಂದ ಪಂಡ ಜೋಕುಲು ಸರಿ ಇಜ್ಜ, ಜೋಕುಲು ಸರಿ ಇಜ್ಜ, ಜೋಕುಲು ಸರಿ ಇಜ್ಜ, ಜೋಕುಲು ಸರಿ ಇಲ್ಲ. ಅಂಡ ಸಂಸ್ಕಾರ ದಿಂಜಾವಣೆ ಇಂಚ ಸಂಸ್ಕಾರ ದಿಂಜಾವಡು ದಿಂಜಾವಡು ಶಾಲೆಡು ಪೂರ ಸಂಸ್ಕಾರ ಮಸ್ತ್ ದಿಂಜಾರ ಪುರುಸೊತ್ತಿಪ್ಪುಜಿ ನಂಗೆ ಗೊತ್ತುಂಟು. ಶಾಲೆಡು ಸಿಲೆಬಸ್ ದಿಂಜಾವಳಿ. ಒಂದನೇ ಪುಲ್ಕೇಸಿ ದಂಡೆತ್ತಿ ಬಂದಾಗ ಎರಡನೇ ಪುಲ್ಕೇಸಿ ಕುಂಡೆತ್ತಿ ಹೋದ ಐನ್ ಮಾರ್ಕ್ ಮುಗಿಂಡಾಡಿ. ಎಂಕಲೆಲ್ಲಿ ಅಪ್ಪನಗಲ ಆತಿ ದಲ ಮಂಡೆ ಹಚ್ಚೆಜ್ಜ. ಬೊಕ್ಕ ಒರ್ಮನೆ ಕ್ಲಾಸ್ ಅಂದು ಮಲ್ಲ ಮಲ್ಲ ಹೈಸ್ಕೂಲ್ಡು ಪೂರ ಎಂಕ್ಲೆಗೆ ಮನುಷ್ಯನ ಜೀರ್ಣಾಂಗ ಯೋಧ ಚಿತ್ರ ಬಿಡಿಸು ಭಾಗ ಹೆಸರಿಸು ಪಂಡ ಬಾಯಿ ಮೂಳಿತ್ತಂಡ ಹೂವು ಆತು ದೂರೋಡು ಗುದದ್ವಾರ ಇತ್ತಿನಿ. ದಾಯ ಪಂಡ ಪೇಪರ್ ವೇಸ್ಟ್ ಮಲ್ಪೆರ ಬಲ್ಲಿ ಬಂಟೇರು ಟೀಚರ್ ಅಂಚ ಇಂದನು ಒಯ್ತೊಂದು ಒಯ್ತೊಂದು ಪೋದು ಅಂಚಿ ಪಿಟ್ಟಿಗೆ ಜಾಯಿಂಟ್ ಮಲ್ತು ಹುಡ್ಕ ಮಾಸ್ಟರ್ ಇಂಚ ತೂದು ಪಣಂತೇರಿ ಮೂರು ಜನ ನಾಲ್ಕು ಜನರ ಕರುಳುಂಟು ಪುಣ್ಯಾತ್ಮ ಇದರಲ್ಲಿ ಒಂದು ನಿನ್ನದು ಮಾತ್ರ ಬಿಟ್ಟು ಉಳಿದದ್ದು ಅರಸು.
ದಾಲ ಮಂಡೆ ಹೆಚ್ಚೆಜ್ಜ ಇತ್ತದ ಜೋಕ್ಲೆಗೆ ಬಂಡ ಒತ್ತಡ ಜಾಸ್ತಿ ಉಂಡು, ಕಲ್ಪುಣ ಒತ್ತಡ. ಒರ್ಮನೇ ಕ್ಲಾಸ್ ಮುಟ್ಟ ಮಾತ್ರ ಬದುಕು. ಪತ್ತನೆಗೆ ಬತ್ತಿ ಬೆಟ್ಟಿಗೆ ಶಾಲೆಡು ವಾ ಕಾರ್ಯಕ್ರಮ ಅಂಡ್ಲ ಟೆಂತ್ ದಾಕ್ಲೆಗೆ ಇಜ್ಜಿ, ಜಾತ್ರೆ ಇಜ್ಜಿ, ನೇಮ ಇಜ್ಜಿ, ಕೋಲ ಇಜ್ಜಿ, ಡ್ಯಾನ್ಸ್ ಇಜ್ಜಿ, ಭಜನೆ ಇಜ್ಜಿ, ಸುಗಮ ಸಂಗೀತ ಕ್ಲಾಸ್, ಭರತನಾಟ್ಯ ಓ ಲಜ್ಜಿ. ಬರುವ ವರ್ಷ ಟೆಂತ್, ಆ ಬರುವ ವರ್ಷ ಟೆಂತ್, ಆ ಎಂಚಿನ ಆ ಅಂದು ದೇವರಿಗೆ ಗೊತ್ತು. ನೈನ್ತ್ ಹಿಡಿದು ಬಕ ಟೆಂತೇ ಬರ್ಪುಣಿ. ಅವು ಟೆಂತ್ ಬತ್ತಿ ಬೆಟ್ಟಿಗೆ ಸುರುಕು ಸುರು ಆಯ್ನ ಜ್ವರ ಉಂಡತ್ತ. ಒಂದು ಏರೆಗೆ ಬಂಡ ನೈಂಟಿ ಅಬೌವ್ ದಕ್ಲೆ, ಬಾಕಿ ದಕ್ಲೆಗೆ ಮಲ ಸಂಗತಿ. ಎಂಕ್ಲೆಗೆ ಪೂರ ದುಂಬು ಪೇಪರ್ ಕೊರುಪುಣ ದುಂಬು ನಾಣಿ ಪೂರ ಬತ್ತದ ಪನಿಯರ ತುರುಸು ತುರುಸು ತಲೆ ತುರುಸು ತಲೆ ತುರುಸು ಸಾಕು, ತಲೆಯಲ್ಲಿ ಕೂದಲು ಇಲ್ಲ ಮಾರ್ಕು ಇಲ್ಲ ನಿನಗೆ. ಅಲ್ಲ ಮರೆ, ಅಷ್ಟು ಚಂದ ಪ್ರಶ್ನೆ ಕೊಟ್ಟಿದ್ದೇನೆ, ತಾಯಿಯ ತಾಯಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ, ತಾಯಿಯ ತಾಯಿಯನ್ನು ಪರಬ್ಬು ಎಂದು ಕರೆಯುತ್ತಾರೆ ಅಂತ ಬರೆದಿದೆಯಲ್ಲ ನಿನಗೆ, ಸ್ವಯಂಟನ ನಿನಗೆ. ನಾಳೆ ಬೆನ್ನಿಗೆ ಹಾಳೆ ಕಟ್ಟಿಕೊಂಡು ಬಾ ಅಂದ. ಮಣದನಿ ಪೇಪರ್ ಬತ್ತೊಂದು ಬಣ್ಣಗಣೆ ಕೇಂದ್ರ ವಿತ್ತ ಸಚಿವರು ಬಜೆಟ್ ಮಂಡನೆಗೆ ಬತ್ತಲೆಕ್ಕ ಬರ್ಪುಣಿ. ಜೋಕುಲು ಪೂರ ಐತ ದುಂಬುದ ಪಿರಡು ಫುಲ್ ಒಂದು ಮಲ್ತದ ಬತ್ತಿಪ್ಪದ ಬಂಡ ಪಿರ ಹೊಡೆದು ಬೂರ್ನಾಗ ಎದುರುಡುದು ರಟ್ಟ ಅಂದೆದು ಓಡತ್ತ. ಪೇಪರ್ ಪತ್ತೊಂದು ಇಂಚ ಬತ್ತಿ ಬೆಟ್ಟಿಗೆ ಪೂರ ಆತಂಕ, ಏರೆಗ ಆತಂಕ, ಸೊನ್ಪೆಡ್ದು ಮಿತ್ತದಕ್ಲೆಗೆ ಆತಂಕ, ಮುಪ್ಪೆ ತಾಯಿ ಇಂಚ ಅಲ್ತೊಂದಿಪ್ಪುವಿ. ಬಂಡ ಏತು ಕೊರ್ಪರ ಆತು ಕೊರ್ಲೆ ಯಾನ್ ಎಂತು ಗ್ಯಾರೇಜಿಗೆ ಸೇರುನಾಯೆ ಈ ಕೈ ಏತು ಗಟ್ಟಿ ಆಪುಂಡು ಆತು ಗಟ್ಟಿ ಆವಡಂದು ಅಂಚಾದಿತ್ತೆ ಪೂರ ಒತ್ತಡದ ಸಮಾಜ. ಐಕ್ ಇನಿ ದಾನೆ ಆತನೊಂದು ಬಂಡ ಎಂಕಲ ಎಲ್ಲಿ ಅಪ್ಪಣಗ ಶಾಲೆಡ್ ಇನಿಕಲ ಕಲ್ಪಾವಣೆಂಚಿನ ಬಂಡ ಏರ್ ಪೊಲ್ಯೂಷನ್, ವಾಟರ್ ಪೊಲ್ಯೂಷನ್, ಜಲಮಾಲಿನ್ಯ, ವಾಯು ಮಾಲಿನ್ಯ. ಜಲಮಾಲಿನ್ಯ ಎಂದರೆ ಏನೊಂದು ಬಂಡ ಪ್ರೈಮರಿದ ಜೋಕುಲು ಬರೆಪ್ಪ, ಜಲಮಾಲಿನ್ಯಕ್ಕೆ ತೋಡಿನಲ್ಲಿ ನಾಯಿ ಪುಚ್ಚೆ ತೊಳೆಯುವುದು, ದನ ತೊಳೆಯುವುದು ಮತ್ತು ಅಜ್ಜ ಅಜ್ಜಿ ಹೋಗಿ ತೋಡಿನಲ್ಲಿ ಕುಳಿತುಕೊಳ್ಳುವುದು ಜಲಮಾಲಿನ್ಯ. ವಾಯು ಮಾಲಿನ್ಯಕ್ಕೆ ಕಾರಣ ಸ್ವಲ್ಪ ಪೆಳತ್ತರಿ, ಬಟಾಟೆ, ಜೀಗುಜ್ಜೆ ಮತ್ತು ಕಡಲೆ ಕಾರಣ. ಇನಿ ಈ ರಡ್ಡು ಮಾಲಿನ್ಯ ಎಡದಲ ಮಲ್ಲ ಮಾಲಿನ್ಯ ಬಂಡ ಮನೋಮಾಲಿನ್ಯ. ಬುಕ್ಕಿಗೆ ಫೇಸ್ ಮಲ್ಪುನ ಪ್ರಾಯಡು ನಮ್ಮ ಕಂಡಾಬಟ್ಟೆ ಫೇಸ್ಬುಕ್ ಉಡಿಪುಣಿ, ಅಪ್ಪ ಅಮ್ಮನ ಲೋಡು ಡೌನ್ ಮಲ್ಪುನ ಬಿಡ್ದು ಡೌನ್ಲೋಡೇ ಕಂಡಾಬಟ್ಟೆ ಮಲ್ಪುಣಿ, ಸೆಟಪ್ ಆಪುನ ಪ್ರಾಯಡು ಅಪ್ಸೆಟ್ ಆದು ಒಂಜ ಮಾನಸಿಕ ರೋಗಿಲಾದ ಪೋದು ಖಿನ್ನತೆಯನ್ನು ಮರದದೆ ತೊನ್ನಿ ಇಜ್ಜಿಂದಂಡ ಎಲ್ಲೆಲ್ಲೆ ವಿಷಯಕ್ಕೂ ಸೂಸೈಡ್ ಮಲ್ಪೆರ ಬೋಪುಣ ಜೋರು ಜೋರು ತೋಜೊಂದುಂಡು ನಮ್ಮ ಸಮಾಜ. ಅಪಗಂದು ದಾಯಕ ಆವೊಂದುಂಡು. ಎಲ್ಲೆಲ್ಲೇ ಪ್ರಾಯಡು ಎಂಟನೇ ಕ್ಲಾಸಿನ ವಿದ್ಯಾರ್ಥಿ ಆತ್ಮಹತ್ಯೆ, ಒಂಬತ್ತನೇ ಕ್ಲಾಸಿನ ವಿದ್ಯಾರ್ಥಿ ಆತ್ಮಹತ್ಯೆ, ಅಂಕ ಐದು ಕಡಿಮೆ ಆದ್ದಕ್ಕೆ ಆತ್ಮಹತ್ಯೆ, ಒಂದು ಪೂರ ಎಲ್ಲೆಲ್ಲೆ ವಿಷಯಗಳು ದಾಯ ಒಂದುಂಡು ಬಂಡ ನಮ್ಮಡ ದುಂಬು ಎಂಕ್ಲೆಗೆ ಆಜಿ ವರ್ಷ ಮುಟ್ಟ ಅಪ್ಪಮ್ಮೆ ವಾ ಮಂಡೆ ಬೆಚ್ಚಲ ಕೊರೊಂದಿಜ್ಜಾನ್. ಆಜಿ ವರ್ಷ ಮುಟ್ಟ ಎಂಕ್ಲೆನ ಅಪ್ಪಮ್ಮೆ ಎತ್ತೊಂದು ಪೋವೊಂದಿತ್ತಿನ್ನಿ ಪಂತಿ ಬೆರ್ಪೆರ್ಲ ತೋಟೋಗ್ಲ ಕಂಡೋಗ್ಲ ಕಾಡುಗ್ಲ ಪೆತ್ತದಾಗ ಐತಡೆಲ್ಲ ಮಾತ್ರ.
ಆಜಿ ವರ್ಷ ನಡೆದಕ ಶಾಲೆಗೆ ತಂದು ಹೋದ ಪುಣ್ಯ ಮಾಸ್ಟರ್ ಪ್ರಾಯದ ಉಪುಣೆಂಚ ಪಂಡ ಈ ಕೈ ನಿಂಚ ಮಡಿತದು ಕೆಬಿಕ್ ತಾಗಂಡ ಆಜಿ ವರ್ಷ ಅಂಡು ಬಾಲೆ ಪೋದು ಕ್ಲಾಸ್ಡ್ ಕುಲ್ಲುಲ ಕುಲ್ಲುದು ಪಣ್ಪುಣೆಂಚಿನೇನು ಅಗಸ ಈ ಮಲ್ತನೇನು ಅರ್ಧೆರ ಬತ್ತು ನೀಡೆ ಆಟ ಮೂಲ ಹೆಚ್ಚ ಗೊಬ್ಬೊಡ್ಚಿ. ಈ ಇಲ್ಲಿ ಬಂದ ಮೇಲೆ ಈ ಈಶನನ್ನು ನೆನೆಯುತ್ತಾ ಊಟ ಮಾಡು ಆತೈತು ನೀ ಪ್ರೈಮರಿ. ಇತ್ತೆ ಅಂಚತ್ ಇತ್ತೆ ಮೂಜರೆ ವರ್ಷದ ಬಕ್ಕದ ಜೋಕುಲು ಇಲ್ಲಲ್ಗಳು ಅಪರಾಧ ಅದು ಈತಿತ್ತು ದಪ್ಪದ ಬೂಕು ನಟ್ಟಿ ಪಾಡ್ದು ಮೀನು ಮೂರ್ದು ಬಣ್ಣಗ ನಾಲು ಪುಟ ಬರೆದ ಅವಡು ಲಕ್ಕಿ ಅಂಡ ಜಾಗ್ರತೆ, ಮಸಾಲೆ ಅರೆದು ಬಣ್ಣಕ ರಡ್ಡು ಪುಟ ಅವಡು ಲಕ್ಕಿ ಅಂಡ ಜಾಗ್ರತೆ, ಬೊಗ್ಗಿಗೆ ನುಪ್ಪು ಬಾಡ್ದು ಬಣ್ಣಕ ಮಗ್ಗಿ ಬರೆದ ಅವಡು ಲಕ್ಕಿ ಅಂಡ ಜಾಗ್ರತೆ ಬಂಡದು. ಎಲ್ಲೆಲ್ಲ ಬಾಲ್ಯನ ಆಜಿ ವರ್ಷ ಮುಟ್ಟ ಪ್ರಕೃತಿಡ ಅಪ್ಪಮ್ಮನ ಸೆರಂಗು ಬತ್ತೊಂದು ನಲಿಪೋಡಾಯನಂಚಿನ ಜೋಕ್ಲೆಗೆ ಮೂಜರೆ ವರ್ಷೊಡೆ ಕಂಡಾಬಟ್ಟೆ ಎಲ್ಲಿಯ ಪ್ರಾಯಡೆ ಒತ್ತಡ ಬೂಕುದಲ್ಲ ಕೊರ್ದು ಕೈಟೊಂಜಿ ಮೊಬೈಲ್ಲ ಕೊರ್ದು ನೇನು ಜಾಸ್ತಿ ಒತ್ತಡ ಮಗ ಅಂದ ಪಂಡ ಜತ್ತ ದುವೇ ಇನಿತ್ತ ಜೋಕುಲು ಅರ್ಧ ಮಾನಸಿಕ ರೋಗಿಲಾಯರ ಕಾರಣ ಅಂದು ಮಾನಸಿಕ ತಜ್ಞರ ರಿಪೋರ್ಟ್ ಕೊರೊಂದು. ಐಕ ಆಜಿ ವರ್ಷ ಮುಟ್ಟ ಒತ್ತಡ ಕೊರೊಡ್ಚಿ ಸಹಜವಾದ ಜೋಕುಲು ಮಲ್ಲಾವಡು ಪ್ರಕೃತಿದ ಪ್ರೀತಿ ಇಪ್ಪಾಡು ಜಾಸ್ತಿ ತಾ ಯಾಂತ್ರಿಕವಾದ ಕೊರೊಡ್ಚಿ. ದಾಪಣ ಇಂಚಿಪದ ಹಾರ್ಟ್ ಅಟ್ಯಾಕ್ ಕಾರಣ ಅಲ್ಲ ಅರ್ಧ ಅವು ಒಂದು ಗೊತ್ತಾ ಒಂದು. ಈ ಕಂಡಾಬಟ್ಟೆ ತಂತ್ರಜ್ಞಾನ ಕಲಿತುಕೊಳ್ಳುವುದಕ್ಕಾಗಿ ಮನೆಯಲ್ಲಿ ಅಪ್ಪ ಅಮ್ಮ ತೆಗೆದುಕೊಂಡ ಕೊಟ್ಟಂತಹ ತಂತ್ರಜ್ಞಾನವನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸಬೇಡಿ. ಐಕ್ಕೋಸ್ಕರ ಒಂದು ಜೋಕ್ಲೆಗೆ ಅತ್ಯಂತ ಬೋಡಾಯನಂಚಿನ ಅವು ಬುಡ್ದು ಇಪ್ಪೆರ ಆಪುಜಿತ್ತೆ ನಂಗೆ ದಯಪಂಡ ಅವು ಅಡೆ ಮುಟ್ಟ ಪರಿಸ್ಥಿತಿ ಆತು ಪಂಡ ಪೂರೆಕ್ಲ ನಮ್ಮ ಅವಲಂಬನೆ ಮಲ್ತದ. ಅಜಿನ ಬೊಂಡದ ಅಂಗಡಿಗೆ ಬೋಲೆ ಅರಡ ಪಂಡ್ಲೆಗೆ ಬಾವೆ ಕಮ್ಮಿ ಇತ್ತಿನ ನೀರು ಜಾಸ್ತಿ ಇತ್ತಿನ ಬೊಂಡ ಕೊರ್ಲೆ ರಡ್ಡು ಬೊಂಡ ನಿಂಚ ದೆಪ್ಪುವೇರು ಟಕ ಟಕ ಕುಟ್ಟುಬೇರು ಮೂರುದು ಕೊರ್ಪೇರು ಕರೆಕ್ಟ್ ಇಪ್ಪುಂಡು ಬೊಂಡ. ಇತ್ತದ ಅಗ್ರಿಕಲ್ಚರ್ ಸೈನ್ಸ್ ಕಲ್ತನ ಜೋಕುಲ್ಡಗೆ ಎಂಡ ಅಕ್ಲಿಗೆ ಬೊಂಡ ದುದ್ದು ಬನ್ನಿಯರ ಆಪುಜಿ ಅಕ್ಲಿಗೆ ಎಣ್ಣೆ ಗೂಗಲ್ಡ. Hello Google, ninety seven percent green colour, three percent ಬೊಟ್ಟ ಬೊಟ್ಟ ಬ್ರೌನ್ ಕಲರ್, ಟಾಕ ಟಾಕ sound, what about this coconut? ಅವು ತಿರ್ಗ ತಿರ್ಗ ತಿರ್ಗದ್ ಪನ್ಪುಂಡು that is ಬಣ್ಣಂಗಾಯ್. ಈತ ಪೂರ ನಮ್ಮ ಇಕ್ಕೆ ಅಡ್ಜಸ್ಟ್ ಆವೊಂದು ಪೋದು ನಾನೊಂಜಿ ಪತ್ತು ವರ್ಷ ಪೋಂಡ ಇಲ್ಲ ಏರಂಡ ಸಾಹಿತ್ಯರಂಡ್ಲ ದೋಕುಲು ಗೂಗಲ್ ನನಗೆ ಎಣ್ಣ ಪರಿಸ್ಥಿತಿ ಬರು. ಆಮೇಲೆ ಸಾಹಿತ್ಯರು ಗೂಗಲ್ ದಾಯ್ತ ಅನ್ಪುಣಿ ಅವು ಪನ್ಪುಂಡು ಕಾಲ್ ಯುವರ್ ಕುಟುಂಬ members and tell them about ಸೂತಕ. ಬೊಕ ದರ್ಬೆ ಕೊಣದು ಬತ್ತ ಕೈಕ ಅರ್ಕಾಟ ಪಾಡು ಬಣ್ಣಗ ಒಂಜಿ ವೇಳೆ ಅಂದು ಫೋಣುಂದಾಂಡ ನೆಟ್ವರ್ಕ್ ಫೋಣುಂದಾಂಡ ಪುನಃ ಅವಳೇ ಕುರಿಪುಣಂಚಿನ ಒಂಜಿ ಪರಿಸ್ಥಿತಿ. ಅದಕ್ಕೋಸ್ಕರ ಒಂದು ಕಲಿತುಕೊಳ್ಳುವುದಕ್ಕಾಗಿರುವುದನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸ್ತಾ ಇದ್ದೇವೆ ಇಂಚಾಯರ ಬಲ್ಲಿ. ಏಕೆ ರಡ್ಡು ವರ್ಷ ನಂಗೆ ಶಾಲೆ ಬಂಡ ಇಂಚಿನ ಅಂದು ಗೊತ್ತಾಂಡು ಹತ್ತೊಂಬತ್ತು ಇಪ್ಪತ್ತು ರಡ್ನೇ ಇತ್ತನೇ ಡೈರೆಕ್ಟ್ ನಾಲ್ನೇ ಪತ್ತನೇ ಕ್ಲಾಸ್ ತಕಲು ಚುಕ್ಕೆ ಬಾಡ್ದು ಪಾಸ್ ಆಯರು, ಸೆಕೆಂಡ್ ಪಿ ಯು ಸಿ ದಾಕಲು ಕುಳ್ಳು ನಾಲ್ಪಣೆ ಪಾಸ್ ಆಯರು, ದಾಲಜ್ಜಿ ಪರೀಕ್ಷೆ ಲಜ್ಜಿ ದಾಲಜ್ಜಿ. ಅವಾಗ ಆಜಿ ವರ್ಷ ಮುಟ್ಟ ಜೋಕ್ಲು ಸಹಜವಾದ ಲೆಕ್ಕಡದೆಚ್ಚ ಒತ್ತಡದೆ ತೊನಂದೆ ಸಹಜವಾದ ಮಲ್ಲ ಅವಡು ಬಂಡಿ ಸ್ಪೀಡ್ ಪೋಡು ನಾಂಡ ನಿಖಲ ಹಾಕೊಡಾಯ್ನೆ ಗಾಡಿಗತ್ತು ಬೋರಿಗೆ ಬಂಡೇರು. ಬೋರಿ ಬಂಡ ಬಾಲದ ಮನಸ್ಸು, ಮನಸ್ಸನ್ನು ಬದಲಾವಣೆ ಮಲ್ಪುಲೆ, ಮನೋಮಾಲಿನ್ಯನ ಬದಲಾವಣೆ ಮಲ್ಪುಲೆ. ಮನಸ್ಸು ಚೇಂಜ್ ಮಲ್ತಂಡ ನಿಕಲಿತ ಗಾಡಿಗೆ ಹಾಕೊಂದುಲ್ಲಾರ ಕಲ್ಪು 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 ಬಂಡದು ಹಾಕೊಡ್ಚಿ ಬೋರಿಗೆ ಹಾಕ್ಲೆ ಬಂಡೇರು. ಮನಸ್ಸನ್ನು ಬದಲಾವಣೆ ಮಲ್ಪುಲೆ. ಒಂಜಿ ಅಜ್ಜಿಗೆ ಸಮಸ್ಯೆ ಅಂಡೆ ನಾ ಕಾರ್ಯಕ್ರಮ ಪೂರ ಆದ ಬತ್ತ ಕೇಂಡೇರು. ಅವು ಎನ್ನ ಪುಳ್ಳಿ ಒರಿಯುಳ್ಳೆ ಆಯ ಬಾಯಿಗೆ ಏಪಲ ಬಿರಿಯಲು ಬಾಡೊಂದೆಪ್ಪುಣೆ ಅವು ಬೋರಿಯ ಬಂಡಿಯ ಕೈಕ್ ಪೊರ್ಲು ಕಟ್ಟಿಂಗ್ ಪ್ಲೇಯರ್ ಒತ್ತುಣದಾಂಡ ಆಯ ಬುಡುಪೆ ಇನಿ ಒತ್ತು ಬ್ಯಾಂಡೇರಿ ಪಂಡೆ ಆತ ಪೂರ ಬಂಗಾರ ಅಜ್ಜಿ ಕಟ್ಟಿಂಗ್ ಪ್ಲೇಯರ್ ಕಂಡವಟ್ಟೆ ರೇಟ್ ಉಂಡು ಈ ಒಂಜಿ ಲೂಸದ ಚಡ್ಡಿ ಬಾಡ್ದು ಬಿಡ್ಲೆ ಅಂಡೆ. ಲೂಸದ ಚಡ್ಡಿ ಬಾಡ್ದು ಬಿಡ್ಡಿಯರು ಬೊಕ್ಕ ಆಯಗೆ ಬಿರೆಲ್ಗೆ ಬಾಯಿಗೆ ವಾಡಿಯರ್ನೇ ಉಪಾಯ ಅಜ್ಜಿ ಇಂಚ ಪತ್ತೊಂದೇ ತಿರುಗೋಡ. ಇನಿ ಎಲ್ಲಿಯ ಜೋಕ್ಲಿಗೆ ಅರ್ಧ ಜವಾಬ್ದಾರಿ ಬರೋಡ ಅಂಡ ಎಲ್ಲಿ ಅಪ್ಪಣಗಣೆ ಲೂಸ್ದ ಚಡ್ಡಿ ಬಾಡ್ದು ಬಿಡು. ಇನ್ನು ಜೋಕ್ಲಿಗೆ ಮಾರ್ಕೆಟ್ ಉಂಡು, ಮಾರ್ಕ್ಲ ಬುದ್ಧಿವಂತಿಗೆ ಏರೆಗ್ಲ ಸಮಸ್ಯೆ ಇನಿತ ಜೋಕ್ಲಿಗೆ ಇಜ್ಜ ಅಂದ್ರೆ ಜವಾಬ್ದಾರಿ ಮಾತೆರೆಗ್ಲತ್ತು. ಈತ ಪೂರ ಅಪರಾಧ ಪ್ರಕರಣ ತಿಕ್ಕದು ಪೂರ್ಣ ಜೋಕ್ಲಿಗೆ ಇಜ್ಜ ಅಂದ್ರೆ ನೆಂಚಿನ ಬಂಡ ಜವಾಬ್ದಾರಿ. ಮರಣಂ ಜಿಲ್ಲಾ ಲಂಚನ ಉಂಡು, ಒಂಬತ್ತನೇ ಕ್ಲಾಸ್ದ ಮಗಲ್ಲ, ಫಸ್ಟ್ ಪಿ ಯು ಸಿದ ಮಗಲ್ಲ ಇಲ್ಲ ಇಲ್ಲೇರು. ರ ಒಂಜಿ ವಾಟ್ಸ್ಯಾಪ್ ಉಂಡು, ಒಂಜಿ ಫೇಸ್ಬುಕ್ ಒತ್ತೊಂದುಂಡು. ಬಯ್ಯಾಡಿ ಏಳು ಗಂಟೆಗೆ ಮಗೆ ಬತ್ತದ ಗೊಬ್ಬುದು ಬತ್ತದ ಬ್ಯಾಟದ ಇದು ಅಮ್ಮ ಒಲ್ಲೆರ್ದು ಇಂದು ಕೇಳಿನಾಗ ಎರಡು ಜನಲ ಕೆಬಿಡ್ದು ಎತ್ತದ ಅಮ್ಮ ಇತ್ತೆರತ್ತ ಮುಲ್ಲೆ ಇತ್ತೆರತ್ತ ಇತ್ತೆರತ್ತ ಅಂತ ತೂನಾಗ ಟಾಯ್ಲೆಟ್ ಬೂರ್ದೇರು. ಏತು ಪೊರ್ತುಗು ಬೂರ್ದೇರು ಗೊತ್ತಿಜ್ಜಿ. ಕಾರ್ ರಡ್ಡು ಪಿದಾಯುಂಡು, ಜೀವ ಪೋತುಂಡು, ಏಸ್ ಸರ್ತಿ ಲೆತ್ತದಿಪ್ಪೇರು ಗೊತ್ತಿಜ್ಜಿ. ಹೊರ ಬಲೆ ಮಗ ಎಂಕ ತಿಗಲೆ ಬೆನೆ ಒಂದುಂಡು, ಒಂತ ನೀರು ಪತ್ತೊಂದು ಬಲೆ ಎಂದು ಒಂಬತ್ತು ತಿಂಗಳು ಹೊತ್ತು ಒಂದು ದಿನ ಹೆತ್ತು ಬಾಯಿಗೆ ತುತ್ತು ಕೆನ್ನೆಗೆ ಮುತ್ತು ಕೊರ್ದು ಸಾಂಕಣಂಚಿನ ನಮ್ಮ ಇಲ್ಲಲ್ದ ಜೋಕುಲೆ ನಮ್ಮ ಲಾಸ್ಟ್ ಮೂಮೆಂಟ್ಗೆ ಒಂಜಿ ಚಮಚ ನೀರು ಬುಡು ಬುಡಂದನಾತಲಾ ಒತ್ತೊಂದುಲ್ಲೇರು ನಾಂಡ ಬಂದುಲೆ ಬೊಕ ನಮ್ಮ ದೇವೇರು ಬಂಗ ಕೊರ್ಪಿರು ಪಣಪುಣ ಪೊಕ್ಕಾಡಿ. ಒಂಜಿ ಹುಡುಗಿ ನಡತೊಂದು ಪೋನಾಗ ಆಗ ಬಾರಿ ಶೋಕದ ಕುಕ್ಕುದ ತೋಟ ತೋಜು. ಕುಕ್ಕುನು ತೂಯಿನ ಕಣ್ಣು ಆಸೆ ಆಯ್ನ ಮನಸ್ಸಿಗೆ ತಿನ್ಕಾಂದ್ ಲೆತೊಂದು ಪೋಯಿನ ಕಾರ್ ಕೊಯ್ಯಿನ ಕೈ ರುಚಿ ತೂಯಿನ ನಾಲಾಯಿ ಕಡಪುಡ್ನೆ ಬಂಜಿಗೆ ಕುಕ್ಕುದ ತೋಟದ ದನಿ ಬತ್ತು ಪೆಟ್ಟುಪಾಡ್ನೆ ಬೆರಿಕ್. ಇತ್ತೆ ಬೆರಿ ಪನ್ಪುಣಿಗೆ ಯಾನ್ ಕೊರಂಟಲ ತೂತಿಜಿ ಪುಣ್ಯಾತ್ಮ ಎಂಕದಯ ಪೆಟ್ಟುಪಾಡೊಂದುಲ್ಲ. ಪೂರಾ ನಿರಪರಾಧಿಲು ಅಕಲು ಮಲ್ತನೆ ಅಕಲು ಮಲ್ತನೆ ಎಂದು ಪೂರ ಮಲ್ತೇರು. ಆಂಡ ಒಂಜಿ ಗೊತ್ತಿಪ್ಪಡು ಕಡೇಕ್ ನೀರು ಬತ್ತನೆ ಒಯ್ಟು ಪಂಡ ಪ್ರಥಮ ಅಪರಾಧಿ ಕನ್ನಡು. ಬೆರಿಕ್ ಪೆಟ್ಟು ಪೂರ್ಣಗ ನೀರು ಬತ್ತನೆ ಪ್ರಥಮ ಅಪರಾಧಿ ಕನ್ನಡು. ಐಕೋಸ್ಕರ ನಮ್ಮ ಮಲ್ತನೇ ಕೆಲವು ಸತಿ ಐಕ್ ಎಲ್ಲಿಯ ಪುಣಗ ಆಜಿ ವರ್ಷ ಮುಟ್ಟ ಒತ್ತಡ ಕೊರೊಡ್ಚಿ ಆಜರ್ದು ಪದ್ನಾಜಿ ವರ್ಷ ಮುಟ್ಟ ಮಣ್ಣದ ಕರ ಮಲ್ತಲೆಕ್ಕ ಜೋಕ್ಲೇನ ಮಲ್ಲ ಮಲ್ಪುಲೆ. ಸಂಸ್ಕಾರ ಪಂಡವು ಮಣ್ಣದ ಕರ ಮಲ್ಪುನಕ್ಲು ತೂಲೆ ಒಂಜಿ ಕೈ ಉಳಾಯಿ ಒಂಜಿ ಕೈ ಪಿದ ಹಿಡಿದು ತಟೋ ಒಂದಿಪ್ಪು ಮೋಕೆದ ಕೈನೊಂತೆ ಉಳಾಯ್ದಿಲ್ಲ ಅಂಡೀರು ಬಂಗಾರು ಗುಂಗಾರು ಒಂದಪ್ಪ. ಕೆಲವಿಲ್ಲ ಒಂಜಿ ಲಕ್ಷದ ಟಿ ವಿ ಇತ್ತಲ್ಲ ರಿಮೋಟ್ ಇಪ್ಪುಂಡಿ ನಾಲ್ಕು ವರ್ಷದ ಬಾಲೆಡ ಅಮ್ಮೇರು ಕೇಳುನ ಅಪ್ಪೆ ಕೇಳುನ ತೋಡು ಕುರ್ರು ಬಂಗಾರು ರೋ ಕುರ್ರು ಬಂಗಾರು ಬಂಗಾರು. ಅದಕ್ಕೋಸ್ಕರ ಮೋಕೆದ ಕೈನ ಉಳಾಯ್ದಿಲೆ ತಪ್ಪು ಮಲ್ಪಣಕಂದು ತಪ್ಪು ಮಕಂದು ತಟ್ಟದು ತಟ್ಟದು ಕರ ಮಲ್ಪಣಕಲ ಇಂಚ ಶೇಪು ಕೊರ್ಪೆರ ಅಂಚನೆ ನಿಕ್ಲನ ಜೋಕ್ಲೆಗೆ ಶೇಪು ಕೊರ್ಲೆ ದು ಸಂಸ್ಕಾರ. ಈ ಸಂಸ್ಕಾರ ಬರೋಡ ಏನೈತೆ ಜೋಕ್ಲೆಗೆ.
ಅದಕ್ಕೋಸ್ಕರ ಇನಿ ಭಾರತನ ವಿಶ್ವಗುರು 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 ಲೆತ್ತೊಂದುಲ್ಲ. ಅಂಡ ನಮ್ಮದಾಲ ಇಲ್ಲಲ್ಲ ಅಡಿಮೇಲ ಅಂಡದಾಂಡ ಜಾತಕವ ತುಂಬಪ್ಪ ಆರು ಪಣ್ಪೇರು ಅವ್ರು ಆವು ದೇಶ ನಡತೊಂದುಂಡು, ಹಾಗೆ ಏಳರೆ ಶನಿ ನಡತೊಂದುಂಡು, ನಿಖಲ ಇಲ್ಲಲೊಂಜಿ ಸಿಮ್ಮಲ ನೆಟ್ವರ್ಕ್ಲ ಕಂಡಬಟ್ಟೆ ಬೇಲೆ ಮಲ್ತೊಂದುಂಡು, ದುವೇ ನಿಖಲ ಇಡೀ ಫ್ಯಾಮಿಲಿನ ಲಗಡಿದೆತ್ತೊಂದುಂಡು. ಐಕೊಂಜಿ ಹೋಮ ಮಲ್ತದೆ ಎಲ್ಲಂಜಿ ಐನು ಪೂರ ಒಟ್ಟಿಗೆ ಪಾಡ್ದು ಪೂರ್ಣಾವತಿ ಮಲ್ಪುಗ ಅಂದು ಪಂಡ ಹೆಚ್ಚಿನ ಇಲ್ಲಲ್ದ ಸಮಸ್ಯೆಗಳು ಕಮ್ಮಿ ಆಪು. ದಯಪಂಡ ಇನಿ ಖಾಲಿ ಜೋಕುಲತ್ತು ಮಲ್ಲಾಕಲ್ಲ ಅಂಚನೆ ಆತು. ವಿಶ್ವಾಸ ಭಾರತವನ್ನು ವಿಶ್ವಗುರು ಕರೆದದಕ್ಕೆ ಕಾರಣ ಭಾರತದಲ್ಲಿ ಪರಸ್ಪರ ವಿಶ್ವಾಸವೇ ಗುರು, ಹಾಗಾಗಿ ಭಾರತ ವಿಶ್ವಗುರು. ಅಂಡ ವಿಶ್ವಾಸ ಮರಣಂಜಿ ಕಂಡನಿ ಮೊಬೈಲ್ ತಿರ್ತದಿ ಟೇಬಲ್ ದೀದಿ ಮೀಯಾರ ಬೋದಿತ್ತಿ ಲಾಕ್ ಮಲ್ಪೆರ ಮರತ್ತನು ಪುಣ್ಯಾತ್ಮಾಗ ಬಡದಿ ಬತ್ತ ಕೈ ತಲ್ಕೊಳ್ಳೊಂಡಲ್ ತನಗ ಇಟ್ಟು ಬರೋಂದುಂಡು. ಅರ್ಧ ಗಂಟೆಯಿಂದ ಮೆಸೇಜ್ ಮಾಡಿದ್ರು ರಿಪ್ಲೈ ಯಾಕಿಲ್ಲ ಚಿನ್ನ, ಎನ್ಮ ವರ್ಷದ ಪ್ರೀತಿ ಬಿಡ್ದು ಪೋಪನ ಎನಡ ಕೋಪನ ಮೇವುಳಾಯಿ ಮೀ ಒಂದುಲ್ಲೆ ಬಾರಿ ಗಡ್ದುಡು ದುಂಬುದ ಒಂಜಿ ಪದ್ಯ ಪಾಡೊಂದು. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ಬಯಕೆಯ ಬಳ್ಳಿಯ ಲಲ್ಲಲ್ಲಲ್ಲಲ್ಲಲ್ಲಲ್ಲನಿ. ಇವಾಗ ಬಾತ್ರೂಮದ ಪಿದಾಯಿಯೇ ಬಳ್ಳಿ ರೆಡಿ ಆತನ ಸಂಗತಿ ಹೊತ್ತಿ ಬೈರಸಡು ಒಚ್ಚೊಂದು ಬಣ್ಣಾಗ ಬೊಡೆದಿ ಸ್ಮರಣ ಸಂಚಿಕೆ ಬಿಡುಗಡೆಗೆ ರೆಡಿ ಆದು ಅಂತ ಒಂದಲ್ಲ. ಅಲ್ಲ ಮೂಜಿ ಪ್ರಶ್ನೆಗೆ ಉಂಡಲ್ಲ ಗಂಡೆನಡ ಎಂಜಿನ ಅಲೆಗ್ ಬಯಕೆಯ ಎಂಕಣನ ಬಳ್ಳಿಯ ಈ ಬಚ್ಚಂಗಾಯಿ ಗಡ ಪುಡ್ನೆ ಏರಿಯ ತುತ್ತುನ ಬೈರಸಡೆ ಬುಡು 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 ಪೋಯಿನೇ ಇಲ್ಲಲ್ದಾಗ ವೆಲುಗಲಾಗಿದ್ದು ಆತ್ಮಹತ್ಯೆ ಮಲ್ತು ನಿತ್ಯ ಬಂಡ್ಲೆ ದೇವಿರದಾಯ್ತು ಅಂತಾರೆ. ಐಕ್ ಭಾರತನ ವಿಶ್ವಗುರು ಒಂದು ಲೆತ್ತಿನದಾಯಗಂದು ಪಂಡ ಸಂಸ್ಕಾರ ಪಂಡ ಶಾಲೆದ ಕೊರ್ಪುಣತ್ತು ಶಬ್ದ ಸ್ಪರ್ಶ ರೂಪ ರಸಗಂಧ. ಆಜಿ ವರ್ಷ ಮುಟ್ಟ ನಮ್ಮ ಮಾತೆರ್ಲ ಪುಟ್ಟಿ ಪೆಟ್ಟಿಗೆ ಫಸ್ಟ್ಗೆ ಎಣ್ಣೆ ಶಬ್ದ. ಐಕ್ ಎಲ್ಲಿಯ ಜೋಕ್ಲೆಗೆ ಹಿರಿಯರಿಗೆ ಸಮಾಧಾನ ಸಿಗಬೇಕಾದ್ರೆ ದೇಗುಲ, ಮಗುವಿಗೆ ಸಮಾಧಾನ ಸಿಗಬೇಕಾದ್ರೆ ಜೋಗುಳ ಅಂದು. ಐಕೆ ಎಲ್ಲೇ ಜೋಕುಲು ವಾ ಇಲ್ಲಲ್ಲೇರ ಎಡ್ಡೆ ಶಬ್ದ ಕೇಣ್ಲೆದಾಯ ಪಂಡ ಶಿಶುರುವೆತ್ತಿ ಪಶುರುವೆತ್ತಿ ವೆತ್ತಿರ್ಗಾನ ರಸಂಪಣಿ. ಶಿಶುಕುಲೆ ಕಾವಡು ಪಶುಕುಲೆ ಕಾವಡು ಉಚ್ಚುಗಾವಡು ಮನಸ್ಸು ಬದಲಾವಣೆ ಮಲ್ಪುಣಂಚಿನ ಶಕ್ತಿ ಒಂಜಿ ಸಂಗೀತ ಗೊಂದು. ಡಿಪ್ರೆಷನ್ ಕಾಯಿಲೆ ಬತ್ತನಕ್ಲಿಗೆ ಡಾಕ್ಟರ್ ಪನ್ಪುಣೆ ಮಾತ್ರೆ ತೊಟ್ಟಿಗೆ ಖಾಲಿ ಮಾತ್ರೆ ಕಮ್ಮಿ ಆಪುಜಿ ಎಡ್ಡೆ ಸಂಗೀತ ಕೇಳಲೆ ಅನ್ಪಿ. ಅಂಚಾದ ರಾಗದ ಸಂಗೀತ ಕೇಣ್ಪಾಲೆ ರೋಗದ ಸಂಗೀತ ಅತ್ತು. ಕೆಲವು ರಾಗದನ ರೋಗದನ ಗೊತ್ತಾಪುಜಿ ಪಕ್ಕ. ನಿಂತಲ್ಲಿ ನಿಲ್ಲಂಗಿಲ್ಲ ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ ಕುಂತಲ್ಲಿ ಕೂರಂಗಿಲ್ಲ, ಏನೇನೋ ಆಯ್ತದಲ್ಲ ಜುಮ್ ಜುಮಾಯ ಜುಮ್ ಜುಮಾಯ. ನೆನಪೋದು ಡಾಕ್ಟರ್ ಪಂಡಾರ್ ಪಂಡ್ಪೇರು ಒಂದು ಪೈಲ್ಸ್ದ ಪ್ರಥಮ ಲಕ್ಷಣ. ಎರೆ ಗುಂತಿಯರ್ಲಾಪುಜಿ ಕುಳ್ಳಿಯರ್ಲಾಪುಜಿ ಜುಮ್ ಜುಮ್ ಆಪುಣು ಪಂಡ ಉಷ್ಣ ಆತನು.
ಐಕ್ ರಾಗದ ಸಂಗೀತ ಕೇನ್ಪಾಡ್ ಐಕ್ ಭಾರತನು ವಿಶ್ವಗುರು ಲೆಪ್ಪೆರ ರಡ್ಡು ಮೂಜಿ ಕಾರಣ ಉಂಟು. ಅತ್ಯಂತ ಎಡ್ಡೆ ಕೌಟುಂಬಿಕ ವ್ಯವಸ್ಥೆ ಪುಣೆಲ್ಲ ನಮ್ಮ ಭಾರತಡಿ. ಅವಲ ಇನಿ ದೂರ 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 ಒಂದುಂಡು. ಪ್ರಕೃತಿಡ್ ದೇವರನ್ನು ತೂಪುಣಂಚಿನ ಏಕೈಕ ದೇಶ ಉಂಡು ಅವು ನಮ್ಮ ಭಾರತದ ಪುಣ್ಯಭೂಮಿ. ಐಕ್ಕೋಸ್ಕರ ಭಾರತನ ವಿಶ್ವಗುರು ಪಣ್ಪುಣ ಸ್ಥಾನೋಡು ದೀಯರು. ದೇಪಣ್ಣದಾಂಡ ಇಂಗ್ಲೀಷ್ ಟ್ರೀ ಇಂದ ಮಾತ್ರ ಲೆಪ್ಪುಣಿ ಮರಣ ನಮ್ಮವಳು ಅಂಚೆ ಟ್ರೀ ಇಂದ ಲೆಪ್ಪುಣೆತ್ತು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಮೂಲೋಡು ಬ್ರಹ್ಮದೇವರುಲ್ಲೇರು ಐಕೆ ಎಲ್ಲೆ ಬಾಲೆಗೆ ಹುಷಾರಿಜಿದಂಡ ಬೇರನ್ನು ತರೆದು ಗುರುಪುಣಿ ದಯ ಸೃಷ್ಟಿ ಆಯ್ನಾಯ್ತೆ ಬ್ರಹ್ಮದೇವರ ಕಾಪುವೇರು. ಮಧ್ಯತೋ ವಿಷ್ಣು ರೂಪಿಣಿ ಪಾಲನಕರ್ತ ವಿಷ್ಣು ಇಪ್ಪುಣಿ ಮಧ್ಯಡು ಐಕೆ ಪಾಲದ ಕೆತ್ತದ ಕಸಾಯ ಬರ್ಪುಣಿ. ಅಗ್ರತೋ ಶಿವರೂಪಾಯ ಮರತ ಕೊಡಿಟದ ಈಶ್ವರನ ದಿಯರು ಬಂಡ ಇರ ಇಪ್ಪುಣೆ ಅವಳು ಅವು ಬಿಡುಗಡೆ ಮಲ್ತನ ಆಕ್ಸಿಜನ್ ಇತ್ತನ ಮಾತ್ರ ಮೂಲು ಉಸಿರು. ಅಲ್ಲಿ ಹಸಿರು ಇಲ್ಲಿ ಉಸಿರು. ಹತ್ತೊಂಬತ್ತು ಇಪ್ಪತ್ತು ಗೊತ್ತಾಂಡತ ಆಕ್ಸಿಜನ್ ಕೊರತೆ, ಪ್ಲಾಂಟ್ ಹಾಕಿ ಪ್ಲಾಂಟ್ ಹಾಕಿ ಪ್ಲಾಂಟ್ ಹಾಕಿ ಪ್ಲಾಂಟ್ ಹಾಕಿ. ಐಕೋಸ್ಕರ ಒಂಜಿ ಮರಟ್ಟು ಮೂಜಿ ಶಕ್ತಿಲೇನು ತೂಪುಣಂಚಿನ ಅತ್ಯಂತ ನೆತ್ತ ಬಂಡ ನಮ್ಮ ಹಿರಿಯಕಲ್ಲ ದೇವರನ್ನು ತೂವಿನ ಇಟ್ಟು ಬಂಡ ಕಲ್ಲಿಡ್ಲ ಮರಟ್ಲ. ಐಕೋಸ್ಕರ ಸುರೂತ ಒಂಜಿ ಗೀತೆನು ಪ್ರಕೃತಿ ದೇವರನ್ನು ಎಂಚ ತೂವಳಿ ಪನ್ಪುಣಂಚಿನ ಒಂಜಿ ಪ್ರಯತ್ನದ ಒಂಜಿ ಎಡ್ಡೆ ಗೀತೆದೊಟ್ಟಿಗೆ ಬರೊಂದುಲ್ಲ ಒಂಜಿ ಚಪ್ಪಾಲೆಡ್ ಪ್ರೋತ್ಸಾಹ ಕೊರಿ.